ನಮಸ್ಕಾರ. ಮನುಷ್ಯ ಮೂಳೆ ಮಾಂಸ ಇಟ್ಕಂಡೇ ಭೂಮಿ ಮೇಲೆ ಇಷ್ಟು ಎಗರಾಡಬೇಕಾದ್ರೆ, ಹಾರಾಡಬೇಕಾದ್ರೆ, ಕಿರ್ಚಾಡಬೇಕಾದ್ರೆ, ನಾನು ನಂದು ಅಹಂಕಾರ ದುರಹಂಕಾರದಿಂದ ಮೆರಿಬೇಕಾದ್ರೆ, ಈ ಭೂಮಂಡಲ ಸೃಷ್ಟಿ ಮಾಡಿರೋ ಭಗವಂತ ಇನ್ನೆಂಗೆ ಮೆರಿಬೇಕು, ಇನ್ನೆಂಗೆ ಹಾರಾಡಬೇಕು, ಚೀರಾಡಬೇಕು? ಅರ್ಥ ಮಾಡ್ಕೊಳ್ಳಿ. ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ನಾಗಿ ಅನಾರೋಗ್ಯದ ಸಮಸ್ಯೆ ಬಂದು, ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆ ಬಂದು ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆದರೆ ಆರೋಗ್ಯದ ಬೆಲೆ ಏನು ಅಂತ ಗೊತ್ತಾಗುತ್ತೆ, ದೇವ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಮನೆಯಲ್ಲಿ, ವ್ಯಾಪಾರ ಮಾಡೋ ಸ್ಥಳದಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡು ಖಾಲಿಯಾದರೆ, ಹಣಕಾಸಿನ ಸಮಸ್ಯೆ ಬಂದರೆ, ಸಾಲಬಾಧೆ ಸಮಸ್ಯೆ ಬಂದರೆ, ದುಡ್ಡು ಇಸ್ಕೊಂಡಿರ್ತೀರ, ವಾಪಸ್ ಕೊಡ್ದಲೇ ಇದ್ದರೆ, ನಿಮ್ಮದು ಲಕ್ಷಗಟ್ಟಲೆ ಇಸ್ಕೊಂಡು ಅವರು ಇಸ್ಕೊಂಡಿರ್ತಾರೆ, ವಾಪಸ್ ಕೊಡ್ದಲೇ ಇದ್ದರೆ ಆವಾಗ ದೇವರು ಏನು ಅಂತ ಗೊತ್ತಾಗ್ತಾನೆ. ಯಾಕೆಂದರೆ ಎಷ್ಟೋ ಜನಗಳು ಮಾತಾಡ್ತಿರ್ತಾನೆ, ದೇವರೆಲ್ಲಿದ್ದಾನೆ ಅಂತ. ಆರೋಗ್ಯ ಚೆನ್ನಾಗಿದ್ದಾಗ, ಕೈ ತುಂಬ ಮೈ ತುಂಬ ಎಸ್ ಬಿ ಅಕೌಂಟ್ನಲ್ಲಿ ಚೆನ್ನಾಗಿ ದುಡ್ಡಿದ್ದಾಗ ಮನುಷ್ಯ ಮೆರಿತಾನೆ, ಎಗರಾಡ್ತಾನೆ. ದುಡ್ಡು ಖಾಲಿಯಾಗಿ ಬೀದಿಗೆ ಬರಲಿ, ಅನಾರೋಗ್ಯ ಸಮಸ್ಯೆ ಬಂದು ಸಾವು ಬದುಕಿನ ನಡುವೆ ಹೋರಾಟ ಮಾಡಲಿ, ಆವಾಗ ನಿಜವಾದ ದೇವರು ಏನು ಅಂತ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ನೋಡಪ್ಪ, ನನಗೆ ಹಣಕಾಸಿನ ಸಮಸ್ಯೆ ಇದೆ, ಸಾಲಬಾಧೆ ಸಮಸ್ಯೆ ಇದೆ, ಎಲ್ಲ ಕಳ್ಕೊಂಡು ಬೀದಿಗೆ ಬಂದುಬಿಟ್ಟಿದ್ದೀನಿ, ನನ್ನ ಹತ್ರ ಏನೂ ಇಲ್ಲ, ನನ್ನೊಂದು ದೇವರೇ ಕಾಪಾಡಬೇಕು ಅನ್ನುವವರು ಈ ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ಜ್ಯೋತಿಷಿಯಾಗಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಾರ್ಗದರ್ಶನ ಮಾಡ್ತಿರ್ತೀನಿ. ಈ ವಿಡಿಯೋಗಳ ಮುಖಾಂತರ ಸದುಪಯೋಗ ಪಡಿಸ್ಕೊಂಡು ಎಲ್ಲ ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ, ನಿಮ್ಮ ಕಷ್ಟಗಳಲ್ಲೇ ಬಗೆಹರಿಸ್ಕೊಂಡು ಸುಖವಾಗಿರಿ, ಬದುಕ್ರಿ. ಯಾಕೆಂದರೆ ಮನುಷ್ಯನ ಒಂದು ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಬೇಕಾದರೂ ಪಟ್ ಅನ್ಬೋದು. ಎಲ್ಲ ಬಂದಿದ್ದೀವಿ ಭೂಮಿಗೆ, ಒಂದಿನ ಸಾಯ್ತೀವಿ, ಯಾಕೆ ತಲೆ ಕೆಡಿಸ್ಕೊಂತೀರ? ಇರೋವರೆಗೂ ಚೆನ್ನಾಗಿ ಬದುಕಿ ಒಂದಿನ ಹೋಗೋಣ ಎಲ್ಲರೂ. ಅರ್ಥ ಆಯ್ತಾ? ಈಗ ನೋಡಿ, ನಮಗೆ ಹಣಕಾಸಿನ ಸಮಸ್ಯೆ ಆಗಿದೆ, ಸಾಲಬಾಧೆ ಸಮಸ್ಯೆ ಆಗಿದೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ನೀವು ಇಸ್ಕೊಂಡಿದ್ರೆ ಅವ್ರಿಗೆ ಕೊಡೋಕ್ಕಾಗ್ತಿಲ್ಲ, ಎಲ್ಲ ಕಳ್ಕೊಂಡು, ಆಸ್ತಿಗಳು ಕಳ್ಕೊಂಡು, ಬಂಗಾರಗಳು ಕಳ್ಕೊಂಡು, ಒಡವೆಗಳು ಕಳ್ಕೊಂಡು, ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ಕಾರು, ಸ್ಕೂಟ್ರು ಎಲ್ಲ ಅಡ ಇಟ್ಟು ಮಾರಿ ನಮ್ಮ ಹತ್ರ ಏನೂ ಇಲ್ಲ ಅನ್ನುವವರು, ಅರ್ಥ ಆಯ್ತಾ? ಈ ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಭಗವಂತ ಏನಾದರೂ ಒಂದು ದಾರಿ ತೋರಿಸ್ತಾನೆ. ಜ್ಯೋತಿಷಿಯಾಗಿ ನಾನು ಮಾರ್ಗದರ್ಶನ ಮಾಡ್ತಿದ್ದೀನಿ ಅಷ್ಟೇ, ನಾವೇನು ನಾನೇನು ಜ್ಯೋತಿಷಿ ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ.
ಸಾಕಷ್ಟು ಜನಗಳಿಗೆ ಭಾಳ ಒಳ್ಳೆಯದಾಗಿದೆ. ಜನಗಳ ಬಾಯಿನಲ್ಲೇ ಇದು ಬಂದಿರೋದು. ಆಗ ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಾ? ಈ ಒಂದು ದೇವಸ್ಥಾನಕ್ಕೆ ನೀವು ತ್ರಯೋದಶಿ ತಿಥಿ ದಿನ ಅನ್ನ ಹೋಗಿ ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ. ತ್ರಯೋದಶಿ ತಿಥಿ ಅಲ್ಲಿ ಪ್ರದೋಷ ಅಂತ ಬರೆದಿರ್ತಾರೆ. ಇಲ್ಲಿ ಸಂಧ್ಯಾಕಾಲದಲ್ಲಿ ಸಾಯಂಕಾಲ ನಾಲ್ಕೂವರೆಗೆ ದೇವರಿಗೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿರೋದನ್ನ ಆ ನೀರನ್ನ ತೀರ್ಥ ಸ್ನಾನವಾಗಿ ಪ್ರೋಕ್ಷಣೆ ಮಾಡ್ತಾರೆ ಒಂದು. ಎರಡನೇದು, ಅಮಾವಾಸ್ಯೆ ದಿನ ಅನ್ನ ಹೋಗಿ ಅಥವಾ ಹುಣ್ಣಿಮೆ ದಿನ ಅನ್ನ ಹೋಗಿ. ಅರ್ಥ ಆಯ್ತಾ? ಭಾಳ ಪವರ್ಫುಲ್ ಟೆಂಪಲ್ಲು. ಇಲ್ಲಿ ಹೋಗಿ ದೇವ್ರ ಹತ್ರ ಬೇಡ್ಕೊಳ್ಳಿ, ಒಂದು ದಾರಿ ಕೊಡಪ್ಪ, ಇದರಿಂದ ಕಷ್ಟಗಳಿಂದ ಮುಕ್ತಿ ಮಾಡು, ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗೆ ಏನಾದರೂ ಒಂದು ಪರಿಹಾರ ತೋರಿಸು ಅಂತ ಕೇಳ್ಕೊಳ್ಳಿ. ಅಥವಾ ನಿಮ್ಮದೇನೋ ಸೈಟು, ಮನೇನೋ, ಭೂಮಿನೋ, ಅಪಾರ್ಟ್ಮೆಂಟು ಮಾರಾಟ ಆಗ್ತಿರಲ್ಲ, ಮಳಿಗೆಗಳು ಏನೋ ಕೇಳ್ಕೊಳ್ಳಿ ಹೋಗಿ. ಅಥವಾ ಕಟ್ಟಿಸ್ಬೇಕು ಅನ್ನುವವರು, ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕು, ಅಪಾರ್ಟ್ಮೆಂಟ್ ತಗೊಬೇಕು ಅನ್ನುವವರು ಹೋಗಿ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಈ ಮಂತ್ರದ ಮುಖಾಂತರ ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಭಗವಂತ ಅಂತೂ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ, ಅನುಕೂಲಗಳಾಗಿದೆ. ಮಾಡ್ಕೊಳ್ಳಿ ಹೋಗಿ. ಅರ್ಥ ಆಯ್ತಾ? ದೇವ್ರನ್ನ ನೀವೇ ಪರೀಕ್ಷೆ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಅಂತ ಒಂದು ನನ್ನ ಭಾವನೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.